Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಂತೂ ಸದ್ಯಕ್ಕೆ ಇನ್ನೂ ಸರಿ ಹೋಗಿಲ್ಲ, ಇನ್ನೂ ಹುಷಾರಾಗಿಲ್ಲ. ನಾನು 2 ದಿನದಿಂದ ಫುಲ್ ಬೆಡ್ ರೆಸ್ಟೇ ಆಗೋಯಿತು. ಫುಲ್ಲು ಬೆಡ್ಡಿಂದ ಎದ್ದೇಳೋಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ಸುಸ್ತಾಗ್ತಾಯಿತ್ತು. ಮೈಕೈ ನೋವು, ಸೊಂಟ ನೋವು ಎಲ್ಲನೂ ಇತ್ತು. ಅದಕ್ಕೆ ಏನೂ ಕೆಲಸನೂ ಮಾಡೋಕ್ಕಾಗಲಿಲ್ಲ, ಫುಲ್ ಮಲಗಿದ್ದಷ್ಟೇನೆ. ಇನ್ನು ಟ್ಯಾಬ್ಲೆಟ್ಸ್ ಎಲ್ಲ ತಂದುಕೊಟ್ರು, ತೊಗೊಂಡೆ. ಇನ್ನು ಅಡುಗೆ ಎಲ್ಲನೂ ನಮ್ಮಮ್ಮನೇ ಮಾಡಿಕೊಟ್ರು 2 ದಿನದಿಂದನೂ. ಇನ್ನು ಇವಾಗೂ ಕೂಡ ಅವರೇ ಮಾಡ್ತಿದ್ದಾರೆ. ಬೆಳಗ್ಗೆ ದೋಸೆ ಕೂಡ ಅವರೇ ಎಲ್ಲ ರೆಡಿ ಮಾಡಿಟ್ಟಿದ್ರು, ಚಟ್ನಿ ಮಾಡಿ ಕೊಟ್ಟರು, ದೋಸೆ ಹಾಕ್ಕೊಂಡು ತಿನ್ನು ಅಂತ. ನಾನು ದೋಸೆ ಹಾಕ್ಕೊಂಡು ತಿಂದೆ. ಇನ್ನು ಇವಾಗ ಅಡುಗೆ ಕೂಡ ಅವರೇ ಮಾಡ್ತಾಯಿದ್ದಾರೆ, ಯಾಕಂದರೆ ಆಗ್ತಾಯಿಲ್ಲ ನನ್ನಿಂದ ಎದ್ದೇಳೋದಕ್ಕೂ. ಇನ್ನು ಇವತ್ತು ಶುಕ್ರವಾರನೂ ಮಲ್ಕೊಂಡಿದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನನೂ ಮಾಡಿಕೊಂಡೆ. ಇನ್ನು ಪೂಜೆ ಅಂತೂ ಏನೂ ಮಾಡೋಕ್ಕಾಗಲ್ಲ, ಅದಕ್ಕೇ ಸ್ನಾನ ಅಂತೂ ಮಾಡಿಕೊಂಡು ಕೂತ್ಕೊಂಡೆ. ಏನು ಹೀರೆಕಾಯಿ ಸಾಂಬಾರು ಏನೋ ಮಾಡ್ತಾಯಿದ್ದಾರೆ. ಊಟ ಕೂಡ ತಿನ್ನೋಕ್ಕಾಗ್ತಾಯಿಲ್ಲ ನನಗೆ. ಅದೊಂಥರ ಏನೋ ನನಗೆ ಈ ಟೈಮಲ್ಲಿ ಊಟನೂ ಸೇರಲ್ಲ. ಊಟ ತಿಂದೇ ಹೋದರೆ ಸುಸ್ತು ಜಾಸ್ತಿ ಆಗುತ್ತೆ. ಏನು ಮಾಡೋದು ಅಂತ ಗೊತ್ತಾಗೋದೇ ಇಲ್ಲ. ಫುಲ್ಲು ನಿದ್ದೆ ಬರುತ್ತೆ, ಮಲಗಿ ಮಲಗಿ ಸಾಕಾಗೋಯ್ತು ನನಗೆ. ಇನ್ನು ಇವಾಗಲೇ ಟೈಮು 1:15 ಆಗಿದೆ. ನೋಡೋಣ ಇವತ್ತಿನ ದಿನ ಎಲ್ಲ ಹೆಂಗಿರುತ್ತೆ ಅಂತ ಶೇರ್ ಮಾಡ್ಕೊತೀನಿ ನಿಮ್ಮ ಹತ್ರ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಯಾಕೆ ಇಷ್ಟ ಆಗಲಿಲ್ಲ ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನು ನಿನ್ನೆ 100 ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ ಖುಷಿಯಾಗಿತ್ತು. ಅದನ್ನು ಹೇಳಿ ವಿಡಿಯೋ ಮಾಡ್ಕೊಳ್ಳೋದಕ್ಕೂ ನನಗೆ ನಿನ್ನೆ ಆಗಿರಲಿಲ್ಲ. 100 ಸಬ್ಸ್ಕ್ರೈಬರ್ ದಾಟಿದೆ. Thank you so much subscribe ಆಗಿರೋರೆಲ್ಲರಿಗೂ. ಇನ್ನು ಇವಾಗ ಹೊಸ್ದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ ಕೂಡ thank you so much. ಖುಷಿ ಆಯಿತು. ಒಂದು ತಿಂಗಳು ಆಗಿರಲಿಲ್ಲ, ಇನ್ನು ಒಂದು ತಿಂಗ್ಳಿಗೆ ಮುಂಚೆನೇ ನನಗೆ 100 ಸಬ್ಸ್ಕ್ರೈಬರ್ ರೀಚ್ ಆಗಿತ್ತು. ಸಖತ್ ಖುಷಿ ಆಯಿತು. ಇದೇ ಥರ ಇರಲಿ ನಿಮ್ಮ support. Thank you so much. Subscribe ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ಗಳು ಮಾಡಿ, ಸಪೋರ್ಟ್ ಮಾಡ್ತಾ ಇರೋದಕ್ಕೆ thank you so much.
ಇನ್ನು ಮಧ್ಯಾಹ್ನದ ಊಟ ನಮ್ಮಮ್ಮ ತೊಗೊಂಡು ಬಂದು ಕೊಟ್ಟರು, ಮೇಲೇ ತಂದು ಕೊಟ್ಬಿಟ್ರು. ನಾನು ಎದ್ದು ಓಡಾಡೋಕ್ಕಾಗ್ತಾಯಿಲ್ಲ ಅಂತ ಅವರೇ ತಂದು ಕೊಟ್ಟರು ಪಾಪ. ಹೀರೆಕಾಯಿ ಸಾಂಬಾರು ಮತ್ತು ರೈಸ್ ಮಾಡಿದರು, ತಂದಿಟ್ಬಿಟ್ಟು ಹೋಗ್ತಿದ್ದಾರೆ.
ಅಮ್ಮ ಮಾಡಿರೋ ಹೀರೆಕಾಯಿ ಸಾಂಬಾರು, ರೈಸು, ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಏನಿಲ್ಲ, ಸಿಂಪಲ್ಲಾಗಿ ಬೇಳೆ, ಈರುಳ್ಳಿ, ಟೊಮೆಟೊ, ಹೀರೆಕಾಯಿ, ಆಲೂಗೆಡ್ಡೆ ಎಲ್ಲ ಒಟ್ಟಿಗೆ ಹಾಕಿ ಕುಕ್ಕರಲ್ಲಿ ಬೇಯಿಸ್ಬಿಡ್ತಾರೆ. ಸಾಂಬಾರು ಪುಡಿ ಹಾಕ್ಬಿಟ್ಟು ಆಮೇಲೆ ಕುದಿಸ್ಬಿಟ್ಟು ಒಗ್ಗರಣೆ ಮಾಡ್ತಾರೆ ಅಷ್ಟೇ, ಸಿಂಪಲ್ ಸಾಂಬಾರು. ಇನ್ನು ಇವಾಗ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗ್ತಿದೆ, ಹಸಿವಾಗ್ತಾ ಇದೆ, ಆದರೆ ಊಟ ತಿನ್ನೋಕ್ಕಾಗ್ತಾಯಿಲ್ಲ. ನನಗೆ ಊಟ ನೋಡಿದ್ರೆ ಬೇಡ ಅನಿಸುತ್ತೆ, ಹಸಿವು ಮಾತ್ರ ಸಿಕ್ಕಾಪಟ್ಟೆ ಆಗುತ್ತೆ. ಏನು ಅರ್ಥನೇ ಆಗ್ತಾಯಿಲ್ಲ, ಫುಲ್ ಗ್ಯಾಸ್ಟ್ರಿಕ್ ಆಗಿದೆ ಅಂತ ಅನಿಸುತ್ತೆ. ಅದಕ್ಕೆ ತುಪ್ಪ ಸ್ವಲ್ಪ ಹಾಕ್ಕೊಂಡೆ. ತುಪ್ಪ ಇದ್ದರೆ ಒಂಚೂರು ತಿಂತೀನಿ ಅಂತ. ಸ್ವಲ್ಪನಾದರೂ ಊಟ ತಿನ್ನಬೇಕು, ಇಲ್ಲಾಂದರೆ ತುಂಬ ಸುಸ್ತಾಗುತ್ತೆ. ಏನೇ ಆದರೂ ಹೆಣ್ಮಕ್ಳ ಕಷ್ಟ ಅಮ್ಮನಿಗೆ ಮಾತ್ರನೇ ಗೊತ್ತಾಗುತ್ತೆ. ಸುಮ್ಮನೆ ಕೋಪ ಬಂದಾಗೆಲ್ಲ ಅವ್ರ ಮೇಲೆ ಜಗಳ ಆಡ್ತೀವಿ, ಕಿರ್ಚಾಡ್ತೀವಿ, ಹಾರಾಡ್ತೀವಿ, ನಮ್ಮ ಕೋಪನೆಲ್ಲ ಅವ್ರ ಮೇಲೆ ತೋರಿಸ್ಕೊತೀವಿ. ಏನೇ ಮಾಡಿದ್ರು, ಎಷ್ಟೇ ಜಗಳ ಆಡಿದ್ರು, ಏನೇ ಬೈದರು ಅಂದರು, ಏನೇ ಮಾಡಿದ್ರು ಹುಷಾರಿಲ್ಲ ಅಂದ ತಕ್ಷಣ ಫಸ್ಟು ಕರಗೋ ಮನ್ಸಂದರೆ ಅದು ತಾಯಿದು ಮಾತ್ರನೇ. ಚೆನ್ನಾಗಿದೆ ಅನ್ನ ಸಾಂಬಾರು. ಇನ್ನು ಊಟ ತಿಂದ್ಬಿಟ್ಟು ಮಾತ್ರೆ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊತೀನಿ. ಆಮೇಲೆ ಎದ್ದ ಮೇಲೆ ನೋಡೋಣ ಏನು ಕೆಲಸ. ಇನ್ನು ಅದೇ ಅಡುಗೆ ಸಾಂಬಾರು ಎಲ್ಲ ಇದೆಯಲ್ಲ, ಇನ್ನು ನೈಟಿಗೆ ಕೂಡ ಇದಕ್ಕೆ ಮುದ್ದೆನೋ ಅನ್ನನೋ ಮಾಡ್ಕೊಳ್ಳೋದು ಅಷ್ಟೇ, ಇನ್ನೇನು ಅಡುಗೆ ಮಾಡೋದೇನಿಲ್ಲ ನನಗೆ. ಹಾಯ್ ಫ್ರೆಂಡ್ಸ್, ಮಧ್ಯಾಹ್ನ ಊಟ ಮಾಡಾದ್ಮೇಲೆ ಮಾತ್ರೆ ತಿನ್ನಲ್ಲ, ಚೆನ್ನಾಗಿ ನಿದ್ದೆ ಬಂದ್ಬಿಡ್ತು, ಮಲ್ಕೊಂಬಿಟ್ಟೆ. ಇನ್ನು ಇವಾಗ ಎದ್ಬಿಟ್ಟು ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಆಗಿದ್ದೀನಿ. ಹೊಟ್ಟೆ ಹಸ್ವಾಗ್ತಾಯಿತ್ತು, ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತು. 3 ದಿನದಿಂದ ಸರಿಯಾಗಿ ಊಟನೇ ಮಾಡೋಕ್ಕಾಗ್ತಾ ಇರಲಿಲ್ಲ ನನಗೆ. ಅದಕ್ಕೇ ಇವಾಗ ಏನಾದರೂ ಹೊಟ್ಟೆ ಹಸ್ವಾಗ್ತಿದೆ, ಏನಾದರೂ ತಿನ್ನಬೇಕಲ್ಲ ಅಂತ ಅಂದ್ಕೊಂಡೆ. ಅದಕ್ಕೆ ಏನು ಮಾಡೋದು ಅಂದ್ಕೊಂಡು ಕಡಲೆಪುರಿ ಮೊನ್ನೆ ಚುರುಮುರಿಗೆ ಅಂತ ಕಡಲೆಪುರಿ ತಂದಿಟ್ಕೊಂಡಿದ್ನಲ್ಲ, ಅದು ಅರ್ಧ ಹಂಗೆ ಇತ್ತು ಪ್ಯಾಕೆಟು. ಸರಿ ಅದನ್ನೇ ಒಗ್ಗರಣೆ ಮಾಡ್ಕೊಳ್ಳೋಣ, ಒಗ್ಗರಣೆ ಮಾಡಿ ಎತ್ತಿಟ್ಕೊಂಡ್ರೆ ಬೇಕಾದಾಗ ತಿನ್ಕೊಳ್ಳೋಕ್ಕಾಗತ್ತೆ ಅಂತ ಅಂದ್ಕೊಂಡೆ. ಈಗ ಅದನ್ನೇ ರೆಸಿಪಿ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಬನ್ನಿ ಹೆಂಗೆ ಮಾಡೋದು ಅಂತ ನೋಡೋಣ. ನಾನು ಏನೇನು ಇಟ್ಕೊಂಡಿದ್ದೀನಿ ಒಗ್ಗರಣೆ ಮಾಡೋದಕ್ಕೆ ಅಂತ. ಸಿಂಪಲ್, ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ ಇದಕ್ಕೆ, ಸಿಂಪಲ್ ರೆಸಿಪಿ. ಇನ್ನು ಕಡಲೆಪುರಿ ಒಗ್ಗರಣೆಗೆ ಅಂತ ಸ್ವಲ್ಪ ಕಡಲೆಪುರಿ ಇಟ್ಕೊಂಡಿದ್ದೀನಿ. ಕಡಲೆಪಪ್ಪು ಸ್ವಲ್ಪ, ಕಡಲೆ ಬೀಜ ಸ್ವಲ್ಪ, ಕರಿಬೇವು ಒಂದು ಗರಿಯಷ್ಟು, ಒಂದು 4-5 ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ, ಒಂದು 3 ಒಣಮೆಣ್ಸಿನ್ಕಾಯಿನ ಮುರಿದಿಟ್ಕೊಂಡಿದ್ದೀನಿ. ಇನ್ನು ಇದರಲ್ಲಿ ಅರಿಶಿನ ಮತ್ತು ಉಪ್ಪು. ಇನ್ನು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಬೇಕು.
ಇನ್ನು ಒಗ್ಗರಣೆಗೆ ಒಂದು ಬಾಣಲಿ ಇಟ್ಕೊಂಡು ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಇನ್ನು ಸ್ವಲ್ಪ ಸಾಸಿವೆ ಹಾಕ್ಕೊತಿದ್ದೀನಿ. ಸಾಸಿವೆ ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ, ನಾನಂತೂ ಹಾಕ್ಬಿಟ್ಟೆ. ಸಾಸಿವೆ ಸಿಡಿದ ಮೇಲೆ ಕಡಲೆ ಬೀಜ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಸಣ್ಣ ಉರಿನಲ್ಲಿ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ಕೊಬೇಕು. ಕಡಲೆ ಬೀಜ ಚೆನ್ನಾಗಿ ಫ್ರೈ ಆದರೆ ಕಡಲೆಪುರಿನಲ್ಲಿ ತಿನ್ನೋದಕ್ಕೆ ಚೆನ್ನಾಗಿ ಸಿಗುತ್ತೆ ಅಂತ. ಜೊತೇಲಿ ಕಡಲೆಪಪ್ಪು ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜ ಸ್ವಲ್ಪ ಫ್ರೈ ಆಗಾದಮೇಲೆ ಕಡಲೆಪಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಆಮೇಲೆ ಕರಿಬೇವು, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕರಿಬೇವು ಬೆಳ್ಳುಳ್ಳಿನ ಎಷ್ಟು ಬೇಕಾದರೂ ಹಾಕ್ಕೊಬೋದು, ಅದು ಎಷ್ಟಿದ್ರೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಜೊತೇಲಿ ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ಇವಾಗ ಅರಿಶಿನ ಹಾಕ್ಕೊಂಡು ಫ್ರೈ ಮಾಡಿ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಯಾಕಂದರೆ ಕಡಲೆಪುರಿನೂ ಉಪ್ಪದೇ ಇರೋದು. ಅನ್ಸಾಲ್ಟೆಡ್ ಆದರೆ ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಕೊಳ್ಳಿ, ಸಾಲ್ಟೆಡ್ ಕಡಲೆಪುರಿ ಆದರೆ ಸ್ವಲ್ಪ ಉಪ್ಪು ಕಮ್ಮಿ ಹಾಕ್ಕೊಳ್ಳಿ. ಎಲ್ಲ ಫ್ರೈ ಮಾಡಿ ಆದಮೇಲೆ ಕಡಲೆಪುರಿ ಹಾಕ್ಕೊಂಡು ಫ್ರೈ ಮಾಡೋದು. ಸ್ಟವ್ ಉರಿ ಸಣ್ಣಗೆ ಇಟ್ಕೊಂಡೇ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಕಡಲೆಪುರಿ ಗರ್ಗರಿಯಾಗಿರುತ್ತೆ ಹಂಗೆ ಫ್ರೈ ಮಾಡಿಕೊಂಡ್ರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಇವಾಗ ಕಡಲೆಪುರಿನ. ಕಡಲೆಪುರಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ಥರ ಇದೆ. ಸ್ವಲ್ಪ ಅರಿಶಿನ ಕಮ್ಮಿ ಆಯಿತು ಅನಿಸ್ತು, ಬಟ್ ಓಕೆ.
ಬನ್ನಿ, ನಮ್ಮ ಅಮ್ಮಂಗೆ ಸ್ವಲ್ಪ ಕೊಟ್ಬಿಟ್ಟು ಬರೋಣ.
ಇನ್ನು ನಮ್ಮ ಅಮ್ಮನಿಗೂ ತೊಗೊಂಡೋಗಿ ಕೊಟ್ಟೆ. ಅವರು ಕೆಲಸ ಮಾಡ್ತಾಯಿದ್ರು, TV ಹಾಕ್ಕೊಂಡಿದ್ರು, ಅದಕ್ಕೆ ನಾನೇನು ಮಾತಾಡ್ಸೋಕ್ಕಾಗಲಿಲ್ಲ. TV sound ಬರ್ತಾಯಿತ್ತಲ್ವ, ಅದು ಯೂಟ್ಯೂಬಲ್ಲಿ ಬರೋಂಗಿಲ್ಲ, ಅದಕ್ಕೇ ನಾನು ಕೊಟ್ಬಿಟ್ಟು ಬಂದುಬಿಟ್ಟೆ. ಕಡಲೆಪುರಿ ನೋಡಿ ಸ್ಮೈಲ್ ಮಾಡ್ತಾ ಇದ್ದಾರೆ ನಮ್ಮಮ್ಮ.
ಇನ್ನು ನಮ್ಮಮ್ಮ TV ಹಾಕ್ಕೊಂಡು ಬಟ್ಟೆ ಹೊಲಿತಾ ಇದ್ದಾರೆ, ಸ್ಕೂಲ್ ಡ್ರೆಸ್ಗಳು. ನಾನು ತಿಂದು ನೋಡ್ತೀನಿ ಹೆಂಗಿದೆ ಅಂತ. ಕಡಲೆಪುರಿನೂ ಹೀಟು ಫ್ರೆಂಡ್ಸ್, ಜಾಸ್ತಿ ತಿನ್ನಬಾರ್ದು. ಮೊದಲೇ ನನಗೆ ಇವಾಗಿರೋ ಪರಿಸ್ಥಿತಿನಲ್ಲಿ ನಾನು ತಿನ್ನಂಗೆ ಇಲ್ಲ ಹೀಟ್ ಪದಾರ್ಥಗಳು. ಅದಕ್ಕೆ ಸ್ವಲ್ಪನೇ ಒಂಚೂರು ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಕವರಲ್ಲಿ ಎತ್ತಿಟ್ಬಿಡ್ತೀನಿ. ಕವರಲ್ಲಿ ಎತ್ತಿಟ್ಟರೆ ಇನ್ನೊಂದು 2-3 ಟೈಮ್ ತಿನ್ಕೊಬೋದು. ಚೆನ್ನಾಗಿ ಆರಬೇಕು ಅದು. ತಣ್ಣಗಾದ್ಮೇಲೆ ಕವರಲ್ಲಿ ಹಾಕಿ ಎತ್ತಿಟ್ಟರೆ ಹಂಗೆ ಇರುತ್ತೆ ಗರ್ಗರಿಯಾಗಿ. ನೆಕ್ಸ್ಟು ನಾಳೆ ಸಾಯಂಕಾಲ ಯಾವಾಗಲಾದರೂ ಬೇಕಾದರೆ ಟೀ ಜೊತೆಲೆಲ್ಲ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಒಂದ್ಸರಿ. ಮಾಡಿರ್ತೀರ ನೀವು ಎಲ್ಲರೂ, ಇನ್ನೊಂದ್ಸರಿ ಟ್ರೈ ಮಾಡಿ ನೋಡಿ. ಖಾರದ ಪುಡಿನೂ ಹಾಕ್ಕೊಬೋದು, ಆದರೆ ನಾನು ಖಾರದ ಪುಡಿ ಹಾಕಿಲ್ಲ. ನಮ್ಮಮ್ಮ ಖಾರ ಇದ್ದರೆ ತಿನ್ನಲ್ಲ, ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಬೇಡ ಅಂದರೆ ಸೈಡ್ಗೆ ಎತ್ತಿಡ್ಬೋದು ಅಂತ. ಅದೇ ಸ್ವಲ್ಪ ಖಾರ ಇದೆ. ಮೊದಲೇ ಜಾಸ್ತಿ ನನಗೆ ಹೊಟ್ಟೆಲೆಲ್ಲ ಬಾಧೆ ಆಗ್ತಾಯಿದೆ, ಖಾರ ತಿಂದ್ಬಿಟ್ರೆ ಇನ್ನೂ ಆಗಲ್ಲ. ಇದು ಈ ಥರ ಇದ್ದರೆ ಮಕ್ಳಿಗೆ ಕೊಡೋದಕ್ಕೂ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಅಂತ ಬಾಕ್ಸ್ಗೂ ಹಾಕಿ ಕಳಿಸ್ಬೋದು. ಚೆನ್ನಾಗಿದೆ ಗರ್ಗರಿಯಾಗಿ.
ಬೆಳ್ಳುಳ್ಳಿ ಹಾಕಿರೋದಕ್ಕೆ ಸಕ್ಕತ್ತಾಗಿದೆ ಟೇಸ್ಟು. ಬೆಳ್ಳುಳ್ಳಿ ಇಷ್ಟ ಇರೋರು ಸ್ವಲ್ಪ ಜಾಸ್ತಿ ಹಾಕ್ಕೊಬೋದು. ನಾನೊಂದು 10 ಎಸ್ಲಷ್ಟು ಹಾಕಿದ್ದೀನಿ ಅನಿಸುತ್ತೆ. ಅದು ಬೆಳ್ಳುಳ್ಳಿ ಮಧ್ಯ ಮಧ್ಯದಲ್ಲಿ ಸಿಗ್ತಾ ಇದ್ರೆ ಬೆಳ್ಳುಳ್ಳಿ ಕರಿಬೇವೆಲ್ಲ ಟೇಸ್ಟ್ ಸಕ್ಕತ್ತಾಗಿರುತ್ತೆ.
ಇನ್ನು ನಾನು ಕೂಡ ಕಡಲೆಪುರಿನೆಲ್ಲ ತಿಂದಾದಮೇಲೆ ಸ್ವಲ್ಪ ಹೊತ್ತು ವಾಕ್ ಮಾಡೋಣ, 3 ದಿನದಿಂದ ಮಲ್ಕೊಂಡೇ ಇದ್ದೀನಿ ಅಂತ ಅಂದ್ಕೊಂಡು ಮನೆ ಮೇಲೆ ಹೋದೆ. ಮನೆ ಮೇಲೆ ಹೋದರೆ ಗಿಡಗಳೆಲ್ಲ ಸ್ವಲ್ಪ ಒಣಗ್ದಂಗಿದ್ವು, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೋಣ ಅಂತ ನೋಡಿದೆ. ನಮ್ಮಮ್ಮ ಹಾಕಿದ್ರಂತೆ ಬೆಳಗ್ಗೆ, ಮತ್ತೇನು ಹಾಕೋಕೆ ಹೋಗ್ಬೇಡ ಅಂತಂದರು.
ಕಾಕಡ ಹೂ ಬರ್ತಾ ಇದ್ದಾವೆ. ಎಲ್ಲದರಲ್ಲೂ ಕಾಕಡ ಹೂ ಮೊಗ್ಗಾಕಿದೆ. ರೋಸ್ ಗಿಡ ಚಿಗುರು ಬರ್ತಾ ಇದೆ. ತುಳಸಿ ಗಿಡಗಳು ಮಾತ್ರ ಬರನೇ ಇಲ್ಲ, ಆ ಥರ ಬರ್ತಾ ಇದ್ದಾವೆ. ಎಷ್ಟೊಂದು ಮೊಳಕೆಗಳು ಹಾಕ್ಬಿಟ್ಟಿದ್ದಾವೆ. ಎಲ್ಲ ಪಾಟಲ್ಲೂ ತುಳಸಿ ಗಿಡಗಳು ಬರ್ತಾ ಇದ್ದಾವೆ. ಇದ್ರೊಳಗೆ ಎಷ್ಟೊಂದಿದ್ದಾವೆ ನೋಡಿ. ಮಲ್ಲಿಗೆ ಗಿಡ ಮಾತ್ರ ಯಾಕೋ ದೊಡ್ಡದೇ ಆಗ್ತಾ ಇಲ್ಲ. ಮಲ್ಲಿಗೆ ಗಿಡನೂ ಮೊಗ್ಗಾಕಿದಾವೆಲ್ಲ.
ಇನ್ನು ನಾನು ಕೂಡ ಸ್ವಲ್ಪ ಹೊತ್ತು ವಾಕ್ ಮಾಡಿದೆ. 3 ದಿನದಿಂದ ಮಲಗಿದ್ರಿಂದ ಒಂಥರ ಕೈ ಕಾಲೆಲ್ಲ ಹಿಡ್ಕೊಂಡಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಸ್ವಲ್ಪ ಹೊತ್ತು ಹಂಗೆ ಓಡಾಡ್ಕೊಂಡಿದ್ದೆ.
ಸಡನ್ನಾಗಿ ಹನಿ ಹಾಕಕ್ಕೆ ಸ್ಟಾರ್ಟ್ ಆಯಿತು. ವಾಕಿಂಗ್ ಮಾಡ್ತಾ ಇದ್ದೆ. ಹೆಂಗೆ ಹಿಂಗೆ ಯಾವಾಗಂದರೆ ಅವಾಗ ಮಳೆ ಬಂದ್ಬಿಡುತ್ತಲ್ಲ. ಸುಮ್ಮನೆ ಹನಿ ಆಗ್ತಾಯಿದೆ, ಜೋರಾಗಂತೂ ಬರಲ್ಲ. ಇನ್ನು ಇವಾಗ ರಾತ್ರಿ ಊಟಕ್ಕೆ ಸಾಂಬಾರಿದೆ, ಹೀರೆಕಾಯಿ ಸಾಂಬಾರು ಮಧ್ಯಾಹ್ನನೇ ಮಾಡಿದ್ರಲ್ಲ ಅದೇ ಇದೆ. ರೈಸ್ ಮಾಡ್ಕೊಬೇಕಷ್ಟೇನೆ. ಅದು ಬರೀ ಹೀರೆಕಾಯಿ ಸಾಂಬಾರು ತಿನ್ನಬೇಕಲ್ವ, ಅದಕ್ಕೆ ಏನಾದರೂ ಸೈಡ್ ಡಿಶ್ ಒಂದು ಮಾಡೋಣ ಅಂತ ಅಂದ್ಕೊಂಡೆ. ಆಲೂಗೆಡ್ಡೆ ಹಾಕ್ಬಿಟ್ಟು ಪಕೋಡ ಮಾಡೋಣ ಅಂತ. ರೆಸಿಪಿನ ಶೇರ್ ಮಾಡ್ತೀನಿ ನೋಡಿ.
ಇನ್ನು ಒಂದು ಸಣ್ಣ ಆಲೂಗೆಡ್ಡೆನ ಸಣ್ಣ ಸಣ್ಣದಾಗಿ ಉದ್ದುದ್ದು ಕಟ್ ಮಾಡಿಟ್ಕೊಂಡಿದ್ದೆ. ಒಂದು ಈರುಳ್ಳಿನ ಉದ್ದುದ್ದು ಕಟ್ ಮಾಡಿಟ್ಕೊಂಡಿದ್ದೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಬೇಕು. ಅಕ್ಕಿ ಹಿಟ್ಟಿದ್ರೆ ಒಂದು 2 ಸ್ಪೂನ್ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಇರಲಿಲ್ಲ, ಕಡಲೆ ಹಿಟ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರದ ಪುಡಿ ಹಾಕ್ಕೊತೀನಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಇದಿಷ್ಟು ಹಾಕ್ಕೊಂಡು ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು, ನೀರು ಹಾಕ್ದಿರಾ, ಯಾಕಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ. ಅದಾದಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು.
ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಾದಮೇಲೆ ಒಂದು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಬೇಕು. ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ನೋಡೋಕೆ ನಾನೊಂದು ಡ್ರಾಪ್ ಬಿಟ್ಟು ನೋಡ್ತಾ ಇದ್ದೀನಿ. ನೋಡಿ, ಆ ಥರ ಮೇಲೆ ಚೆನ್ನಾಗಿ ಎದ್ದು ಬಂದುಬಿಟ್ರೆ ಎಣ್ಣೆ ಕಾದಿದೆ ಅಂತ. ಇವಾಗ ಒಂದು ಸ್ವಲ್ಪ ಸ್ವಲ್ಪನೇ ಬೋಂಡ ಥರ ಸ್ವಲ್ಪ ಸ್ವಲ್ಪನೇ ಉಂಡೆ ಮಾಡ್ಕೊಂಡು ಹಾಕ್ಕೊಳ್ಳೋದು. ಎಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳೋದು. ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋದು. ಇನ್ನು ಪಕೋಡನ ಮಾಡಿ ಆದಮೇಲೆ ನಮ್ಮ ಅಮ್ಮನಿಗೂ ಕೊಟ್ಬಿಟ್ಟು ನಾನು ಊಟ ತಿನ್ಕೊಂಡೆ. ಊಟ ಎಲ್ಲ ತಿಂದಾದಮೇಲೆ ಸರಿ ರಾತ್ರಿಗೆ ಪಾತ್ರೆ ಎಲ್ಲ ತೊಳೆದಿಟ್ಬಿಡೋಣ, ಇಲ್ಲಾಂದರೆ ಬೆಳಗ್ಗೆಗೆ ಆಗಲ್ಲ ಅಂತ ಅಂದ್ಕೊಂಡು ಪಾತ್ರೆ ಎಲ್ಲ ತೊಳೆದು ಬಿಡ್ತಾಯಿದ್ದೀನಿ. ನೈಟ್ ಟೈಮ್ ತೊಳ್ಕೊಂಬಿಟ್ರೆ ಬೆಳಗ್ಗೆ ಸ್ವಲ್ಪ ಆರಾಮ್ ಅನಿಸುತ್ತೆ ಕಿಚನ್ ನೋಡಿದ್ರೆ, ಇಲ್ಲ ಅಂತಂದರೆ ಬೆಳಗ್ಗೆ ಬೆಳಗ್ಗೆ ಇರಿಟೇಷನ್ ಆಗುತ್ತೆ. ಇನ್ನು ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ನಿಮಗೆ. ನನ್ನ ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ಒನ್ಸ್ ಅಗೇನ್ 100 ಸಬ್ಸ್ಕ್ರೈಬರ್ಸ್ ಆಗಿರೋದಕ್ಕೆ thank you so much. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.